ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ನೆಲಮಂಗಲ ಯೋಗ ಮತ್ತು ಧ್ಯಾನ ಕೇಂದ್ರ ಉದ್ಘಾಟನೆ, ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ಉದ್ಯೋಗ ಮೇಳ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ವಧುವರರ ಅನ್ವೇಷಣೆ ಎಲ್ಲ ಕಾರ್ಯಕ್ರಮವು ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಬೃಹತ್ ಕಾರ್ಯಕ್ರಮ ನಡೆಯಿತು.
ವಿಶ್ವಗಾಣಿಗರ ಸಂಘದ ನಾಲ್ಕನೇ ವರ್ಷದ ಪೀಠಾರೋಹಣ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಸ್- ಕರ್ನಾಟಕ ಎಲ್ಲ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಭಾಗ್ಯಗಳನ್ನು ಕೂಡ, ಏನು ನಮ್ಮ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಎಲ್ಲ ಭಾಗ್ಯಗಳ ಜೊತೆಗೆ ನಮ್ಮ ಇಲ್ಲಿ ಆರೋಗ್ಯ ಭಾಗ್ಯ ಬಗ್ಗೆ ಆರೋಗ್ಯ ತಪಾಸಣೆ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಕ್ಕೆ ಏಳನೇ ರ್ಯಾಂಕ್ ಪಡೆದಂತಹ ಅರ್ಪಿತ್ ಅವ್ರನ್ನ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಯಿತು. ಅವ್ರ ತಂದೆ ತಾಯಿ ಕೂಡ ಇದ್ದಾರೆ ಜೊತೆಯಲ್ಲಿ. ಆ ಹುಡುಗ ಒಂದೆರಡು ಮಾತಾಡಲಿ ಅಂತ ಕೇಳ್ಕೊತೀನಿ.
ಹೆಸರು ಹರ್ಪ್ರೀತ್ ಹರ್ಪ್ರೀತ್ ತಿಪಟೂರು. ತುಂಬ ಖುಷಿ ಆಗುತ್ತೆ, ಗೌರವ ಮಾಡಿದ್ದಕ್ಕೆ ಖುಷಿ ಆಗುತ್ತೆ.
ಈ ಒಂದು ಸಮಾರಂಭದಲ್ಲಿ ಸುಮಾರು ಈ ಶತಮಾನದ ಕಂಡ ಗಾಣಿಗರ ಜ್ಯೋತಿ ವಿಜಯ ಪುಟ್ಟಸ್ವಾಮಿ ಅವರು ಅಂದರೆ ಭಾಳ ಅತಿಶಯವಾಗಿದೆ. ಅವರ ಒಂದು ಸಂಘಟನೆ ಇದೆ, ಅವರ ಸಂಘಟನೆ ಶಕ್ತಿ ಏನು ಅನ್ನೋದನ್ನು ಸಂಘಟನೆ ಮಾಡಿ ಭಾಳ ಶ್ರಮವಹಿಸಿ ನಮ್ಮ ಆ, ಸ್ವಾಮಿಗಳಾದ ವಿಜಯ ಪುಟ್ಟಸ್ವಾಮಿ ಅವರು ಮಾಡೋದು ನಮ್ಮ ನಿಜವಾಗ್ಲೂ ಕರ್ನಾಟಕದ ರಾಜ್ಯದ ಗಾಣಿಗರ ಜನಾಂಗ ನಿಜವಾಗ್ಲೂ ಎಂದೆಂದೂ ಸ್ಮರಣೀಯ.
ಇವತ್ತು ಕಾರ್ಯಕ್ರಮ ಎಲ್ಲರಿಗೂ, ಎಲ್ಲ ಕಮ್ಯುನಿಟಿಯವ್ರಿಗೂ ಉಪಯೋಗ ಆಗಲಿದೆ. ಇದ್ರ ಉಪಯೋಗ ಪಡ್ಕೋಬೇಕು ಅಂತ ಇದಕ್ಕೆ ಮುಂಚೆನೇ ನಾವು ಸುಮಾರು ಸಲ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ವಿ. ಬಹಳ ಜನ ಬಂದು ಸೇರಿದ್ದಾರೆ. ಇವಾಗ ಆರೋಗ್ಯ ಮೇಳ ಶುರುವಾಗಿದೆ ಮತ್ತು ಉದ್ಯೋಗ ಮೇಳನೂ ಶುರುವಾಗಿದೆ. ಮತ್ತು ಎಲ್ಲದರಿಂದ ಪ್ರಯೋಜನ ಪಡ್ಕೋಬೇಕು. ಮತ್ತು ತೊಂಬತ್ತು ಪರ್ಸೆಂಟ್ ಮೇಲ್ಪಟ್ಟ ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ.
ಕಾರ್ಯಕ್ರಮ ತುಂಬ ತುಂಬ ಯಶಸ್ವಿಯಾಗಿ ಚೆನ್ನಾಗಾಗಿದೆ. ಜನಾಂಗದ ಪ್ರಚಾರ ಸಮಿತಿನೂ ಚೆನ್ನಾಗಾಗಿದೆ. ನಮ್ಮ ಜಾತಿ ಜನ ಜನಾಂಗ ಇಷ್ಟು ಮಟ್ಟಿಗೆ ಸೇರಿಕೊಂಡಿದ್ದಾರೆ, ಅದೇ ಒಂದು ದೊಡ್ಡ ಖುಷಿ.
ಈ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದಲ್ಲಿ ನಾಲ್ಕನೇ ಗುರುಗಳ ಪಟ್ಟಾಭಿಷೇಕ ಹಾಗೂ ಹಲವಾರು ಕಾರ್ಯಕ್ರಮಗಳು, ಅಂದರೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ವಧುವರರ ಅನ್ವೇಷಣೆ, ಪಿ ಯು ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಪಡೆದಿರ್ತಕ್ಕಂಥವ್ರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಆರೋಗ್ಯ ತಪಾಸಣೆ ಮತ್ತು ಉದ್ಯೋಗ ಮೇಳ. ಉದ್ಯೋಗ ಮೇಳಕ್ಕೆ ಸುಮಾರು ಮೂವತ್ತೈದು ಕಾರ್ಪೊರೇಟ್ ಕಂಪ್ನಿಗಳು ಬಂದು ಇವತ್ತು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಅವರು ಸುಮಾರು ಎರಡು ಸಾವಿರ ಜನಕ್ಕೆ ಇವತ್ತೇ ಇದೇ ದಿವಸ ಉದ್ಯೋಗದ ಆರ್ಡರ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಪೀಠಾಧಿಪತಿಯಾಗಿ ಮೂರು ವರ್ಷ ಕಳೆದಿದೆ. ಮೂರು ವರ್ಷದಲ್ಲಿ ಸ್ಕೂಲ್ ನಡೀತಾ ಇದೆ, I C S C school, hostel ನಡೀತಾ ಇದೆ ಮತ್ತು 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 ದೇವರ ಅನುಗ್ರಹದಿಂದ ಒಂದು ಯೋಗ ಸಾರ್ವಜನಿಕರಿಗೆ ಈ ಏರಿಯಾದಲ್ಲಿರ್ತಕ್ಕಂಥ ನೆಲಮಂಗಲ ಮತ್ತು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಯೋಗವನ್ನು ಮಾಡಲು, ಧ್ಯಾನವನ್ನು ಮಾಡಲು ಸುಮಾರು ಎಪ್ಪತ್ತೈದು ಅಡಿ ಮೂವತ್ತಾರು ಅಡಿಯ ಒಂದು ದೊಡ್ಡ ಯೋಗ ಕೇಂದ್ರವನ್ನು, ಕಟ್ಟಡವನ್ನು ಕಟ್ಟಿ ಇವತ್ತು ಭಾಜಪ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಟ್ರಸ್ಟಿನ ಆಡಳಿತ ಕಚೇರಿಯನ್ನು ಓಪನ್ ಮಾಡಿದ್ದೇವೆ. ಈಗ ಇದೆಲ್ಲವನ್ನು ನಾನು ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಉಳಿದಿರ್ತಕ್ಕಂಥ ಎಲ್ಲ ಆಯಸ್ಸನ್ನು ಸಮಾಜಕ್ಕೋಸ್ಕರವಾಗಿ ನಾನು ಅರ್ಪಣೆಯನ್ನು ಮಾಡಿ ಸಂಪೂರ್ಣವಾಗಿ ನಾನು ಮಠದಲ್ಲೇ ವಾಸ ಮಾಡಿದ್ದೇನೆ. ನನ್ನ ಮಕ್ಕಳಾಗಲಿ ರಕ್ತ ಸಂಬಂಧಿಗಳಾಗಲಿ ಯಾರೂ ಸಹ ಟ್ರಸ್ಟಿನಲ್ಲಿ ನಾನು ಮೆಂಬರ್ ಮಾಡಿಲ್ಲ. ಸಾರ್ವಜನಿಕರು ನಮ್ಮ ಜನಾಂಗದವರೇ ಅದಕ್ಕೆ ಮಾಲೀಕರು. ಸಾರ್ವಜನಿಕರಿಗೆ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಉದ್ದೇಶ. ಇವತ್ತಿನ ದಿವಸ ಜಾತಿ ಗಣತಿಯ ಒಂದು ವಿಚಾರವನ್ನು ಹೇಳಬೇಕು ಅಂತ ಹೇಳಿದ್ರೆ, ಜಾತಿ ಗಣತಿಯಲ್ಲಿ ಅತ್ಯಂತ ಸೃಷ್ಟಿಕರ್ ಸೃಷ್ಟಿಯನ್ನು ಮಾಡಿ ಜಾತಿ ಗಣತಿಯನ್ನು ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದೆ. ವೀರಪ್ಪ ಮೊಯ್ಲಿಯವರು ಮತ್ತು ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗದ ಆಯೋಗದ ವರದಿಯನ್ನು ಮಾರ್ಪಾಡು ಮಾಡಿ ಪ್ರಸ್ತುತ ಇರುವ ಕ್ಯಾಟಗರಿ ಒಂದು, ಕ್ಯಾಟಗರಿ ಎರಡು ಎ ಮೀಸಲಾತಿಯನ್ನು ಮಾಡಿದ್ವಿ. ಯಾವುದೇ ವರ್ಗದವರು ಒಂದು ಚಕಾರವನ್ನು ಎತ್ತಿಲ್ಲ.
ದೇವರಾಜ ಅರಸನವರು ಹಿಂದುಳಿದ ವರ್ಗಗಳ ರಿಪೋರ್ಟನ್ನು ಅಕ್ಸೆಪ್ಟ್ ಮಾಡಿ ಅಸೆಂಬ್ಲಿಯಲ್ಲಿಟ್ಟು ಪಾರ್ಲ್ ಇದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಕ್ಸೆಪ್ಟ್ ಆಯಿತು, ಯಾವುದೂ ತೊಂದರೆ ಆಗಲಿಲ್ಲ. ಆದರೆ ಸಿದ್ದರಾಮಯ್ಯನವರು ಎರಡು ಸಾವಿರದಲ್ಲಿ ಮಾಡಿದಂಥ ವರದಿ ಎರಡು ಸಾವಿರದ ಹದಿನೆಂಟರವರೆಗೂ ಅವರಿದ್ದರು, ಮೂರು ವರ್ಷ ಅವರೇ ಇದ್ದರೂ ಸಹ ಅದನ್ನು ಅಕ್ಸೆಪ್ಟ್ ಮಾಡೋ ಯೋ ಗೋಜ್ಗೆ ಹೋಗಲೇ ಇಲ್ಲ ಸಿದ್ದರಾಮಯ್ಯ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಿದ್ದೆ ಮಾಡಿ ಕೊನೆಯಲ್ಲಿ ನಾನು ಅಕ್ಸೆಪ್ಟ್ ಮಾಡಿಕೊಂಡು ಹೇಳ್ತಾ ಇದ್ದಾರೆ, ಕ್ಯಾ ಇದನ್ನು ಹಿಂದುಳಿದ ವರ್ಗಗಳ ಆಯೋಗದ ಕಂಡೀಷನ್ಸ್ ಏನಿದೆ ಹನ್ನೊಂದು ಒಂದರ ಪ್ರಕಾರ ನಾನು ಪೋಸ್ಟ್ಪೋನ್ ಮಾಡಿದ್ದೀನಿ ಅಂತ. ಮೊದಲನೇದಾಗಿ ಆ ಆಯೋಗದ ರಿಪೋರ್ಟ್ ಏನಿದೆ, ಯಾವ ಜಾತಿಯವರು ಮೀಸಲಾತಿ ಹೆಚ್ಚಿಗೆ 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 ಲಾಭವನ್ನು ಪಡೆದಿದ್ದಾರೆ ಅವ್ರನ್ನ ಹೊರಗೆ ಹಾಕಬೇಕು. ಯಾರಿಗೆ ಮೀಸಲಾತಿ ಸಿಕ್ಕಿಲ್ವೋ ಅವ್ರು ಯಾವುದೇ ಜಾತಿಯಾಗಿರಲಿ ಅವ್ರನ್ನ ಒಳಗೆ ಸೇರಿಸ್ಬೇಕು ಅಂತಕ್ಕಂಥದ್ದು ಆಯೋಗದ ಆ್ಯಕ್ಟು. ಈ ಆಯೋಗದ ಆ್ಯಕ್ಟ್ ತಕ್ಕಂತೆ ಮೂವತ್ತು ವರ್ಷ ಆಗಿದೆ ಆಯೋಗದ ರಿಪೋರ್ಟ್ ಬಂದು. ಆ ಆಯೋಗದ ರಿಪೋರ್ಟ್ ಮೂವತ್ತು ವರ್ಷದ ಪರ್ಫಾರ್ಮೆನ್ಸ್ ರಿಪೋರ್ಟ್ನ ಮೊದಲು ಅನೌನ್ಸ್ ಮಾಡಬೇಕು ಅವರು. ಯಾವ ಜಾತಿಯವರು ಹೆಚ್ಚು ಲಾಭ ಪಡೆದಿದ್ದಾರೆ, ಯಾರಿಗೆ ಅನ್ಯಾಯ ಆಗಿದೆ ಅನ್ನೋದನ್ನು ನೋಡಿ ಅದನ್ನು ಸರಿಪಡಿಸ್ಬೇಕು. ಆದರೆ ಅದು ಯಾವುದಕ್ಕೂ ಗೋಜಿಗೆ ಹೋಗದಲ್ಲೇ ಕೇವಲ ಪೆನ್ನ ಆಮೇಲೆ ಹಿಂದುಳಿದ ವರ್ಗಗಳಿರ್ಬೋದು, ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿರ್ಬೋದು, ಎಲ್ಲರ ಒಳಪಂಗಡಗಳ ಮೀಸಲಾತಿಯನ್ನು ಮಾಡಿ ಅಲ್ಲ ಜನಸಂಖ್ಯೆಯನ್ನು ಹೇಳಿ ಎಲ್ರಿಗೂ ತಂದಿಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಂತಹ ಒಂದು ನೀಚ ಕೆಲಸವನ್ನು ಸಿದ್ದರಾಮಯ್ಯನವರ ಪಕ್ಷ ಮಾಡಿದೆ. ಇದಕ್ಕೆ ನಾನು ಅವರು ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾದಂಥ ರಿಪೋರ್ಟು.
ವಿಶ್ವ ಗಾಣಿಗರ ಸಮುದಾಯ ಟ್ರಸ್ಟ್ ಅವಧಿಯಿಂದ ಇವತ್ತಿನ ದಿವಸ ಪ್ರತಿಭಾ ಪುರಸ್ಕಾರ, ವಧುವರರ ಅನ್ವೇಷಣೆ, ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ನಾಲ್ಕನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಹಾಗೂ ಇಲ್ಲಿ ಹಲವು ಕಾರ್ಯಕ್ರಮಗಳನ್ನು ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನ ಸುಪುತ್ರರಾದಂಥ ವಿಜಯೇಂದ್ರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ವಿಜಯೇಂದ್ರವರು ಅವರ ತಂದೆಯವರಾದ ಬಿ ಎಸ್ ಯಡಿಯೂರಪ್ಪನವರು ನಡೆದಂತೆ ನುಡಿಯುವ ಮಹಾನ್ ನಾಯಕ, ಮಾಜಿ ಮುಖ್ಯಮಂತ್ರಿಗಳು ಆದಂಥ ಬಿ ಎಸ್ ಯಡಿಯೂರಪ್ಪನವರು ಇವತ್ತಿನ ದಿವಸ ನಮ್ಮ ಗಾಣಿಗ ಜನಾಂಗವನ್ನು ಗುರುತಿಸಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ನಮಗೆ ಹತ್ತು ಎಕರೆ ಜಾಗ, ಐದು ಕೋಟಿ ಹಣವನ್ನು ನೀಡಿದರು. ಅದೇ ಸುಸಂದರ್ಭವನ್ನು ಉಪಯೋಗಿಸಿಕೊಂಡು ನಮ್ಮ ಪೂರ್ಣಾನಂದ ಮಹಾಸ್ವಾಮಿಗಳು ಇವತ್ತಿನ ನೆಲಮಂಗಲದ ನಗರೂರಿನಲ್ಲಿ ಎಂಟು ಎಕರೆ ಜಾಗ ಪಡೆದು ಅದರಲ್ಲಿ ಒಂದು ಸಮುದಾಯ ಭವನ, ಒಂದು ದೇವಸ್ಥಾನ, ವಿದ್ಯಾರ್ಥಿ ನಿಲಯ ಹಾಗೂ ವಿದ್ಯಾ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆಗೊಂಡು ಮಹಾನ್ ನಾಯಕ ಅಂತ ಇವತ್ತು ಬಿರುದು ಪಡೆದು ಮಹಾ ವಿದ್ಯೆ ಯಾರು ನಮ್ಮ ಬಿ ಎಸ್ ಯಡಿಯೂರಪ್ಪನವರು ಎಲ್ಲ ನಮ್ಮ ಜನಾಂಗವನ್ನು ಗುರುತಿಸುವಂಥ ಮಹತ್ ಕಾರ್ಯವನ್ನು ಮಾಡಿದರು. ಅದಕ್ಕೆ ಶ್ಲಾಘನೀಯವಾಗಿ ಅವರ ಮಗ ಇವತ್ತಿನ ದಿವಸ ಆಗಮಿಸಿ ಯೋಗ ಮಂದಿರ ಮತ್ತು ನಮ್ಮ ಮಠದ ಕ ಶಾಖಾ ಕಚೇರಿಯನ್ನು ಉದ್ಘಾಟನೆ ಮಾಡಿ ನಮ್ಮ ಈ ಜನಾಂಗಕ್ಕೆ ಹೆಚ್ಚಿನ ಸಂತೋಷವಾಗುವಂತೆ ನುಡಿದು ಬಂದು ಈ ಕಾರ್ಯಕ್ರಮವನ್ನು ನೆಲೆಸಿ ಮಾಡಿಕೊಟ್ಟಿದ್ದಾರೆ. ಜೈ ಹಿಂದ್, ಜೈ ಗಾಣಿಗ.
ರಾಜ್ಯಕ್ಕೆ ಏಳನೇ ಸ್ಥಾನ ಪಡೆದಿರುವ ಹರಿಪ್ರೀತ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಇದು ನಮ್ಮ ತಿಪ್ಟೂರವ್ರನ್ನೇ ಆಗಿರ್ತಾರೆ, ಅದಕ್ಕೆ ನನಗೆ ಹೆಮ್ಮೆ ಇದೆ.
ನೆಕ್ಸ್ಟ್
ಕಾರ್ಯಕ್ರಮ ಎಲ್ಲ ನಿಮಗೆ ಗೊತ್ತಿರಬೇಕು, ಚೆನ್ನಾಗಿ ನಡೆದಿದೆ.
Kusuma D Mahalakshmi, ಎರಡು ಸಾವಿರದ ಮೂರು, ಒಂಬತ್ತು ನಲವತ್ತೈದು ಪಿ ಎಂ, ದಿನ ಬುಧವಾರ, ಮಿಥುನ ಮೃಗಶಿರ, ಐದಡಿ ಮೂರು ಇಂಚು, ವಿದ್ಯಾಭ್ಯಾಸ ಬಿ ಕಾಮ್, ಉದ್ಯೋಗ ಪ್ರೈವೇಟ್ ಕಂಪನಿ, ತಂದೆ ದೊಡ್ಡರಂಗ ಶೆಟ್ಟಿ ಗಂಡೊಂದು, ಜನ್ಮಸ್ಥಳ ಬೆಂಗಳೂರು, ವಾಸಸ್ಥಳ J P park, Guddikere, Bengaluru.
ಮಠದಿಂದ ಒಳ್ಳೆ ಕೆಲಸಗಳಾಗ್ತಾ ಇದೆ, ಜನಾಂಗಕ್ಕೆ ಜಾಸ್ತಿ ಅನುಕೂಲ ಆಗ್ತಾ ಇದೆ. ಎಲ್ಲ ಕುಲಬಾಂಧವರು ಮಠನ ಭೇಟಿ ಕೊಟ್ಟು ಮಠನ ಬೆಳೆಸಬೇಕು ಅಂತೇಳಿ ಕೇಳ್ಕೊಂತೀವಿ. ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರೋ ಎಲ್ಲ ಜನಾಂಗದ ಕುಲಬಾಂಧವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನೀವು ನಿಮ್ಮ ಇನ್ನು ನೆಂಟರು, ನಿಮ್ಮ ಕುಟುಂಬದವರು ಮಠಕ್ಕೆ ಭೇಟಿ ನೀಡಬೇಕು.
Next Varun Kumar J K, ಇಪ್ಪತ್ತೊಂದು ಎರಡು ತೊಂಬತ್ತೇಳು, ಮೂರು ನಲವತ್ತೈದು ಪಿ ಎಂ, ಶುಕ್ರವಾರ, ನಕ್ಷತ್ರ ಕರ್ಕಟಕ ಆಶ್ಲೇಷ, ಗೋತ್ರ ನಕ್ಷತ್ರ ವಿಷ್ಣು, ಐದಡಿ ಹನ್ನೊಂದು ಇಂಚು, ವಿದ್ಯಾಭ್ಯಾಸ ವೆಲ್ಫೋ ಉದ್ಯೋಗ Wells Fargo in as independent senior testing, ತಂದೆ ಜೆ ವಿ ಕೃಷ್ಣ, ತಾಯಿ ಜೆ ವಿ ಮನೆ ದೇವರು
ಸ್ವಾಮಿಗಳ ಆಶೀರ್ವಾದನೇ ಆಗಲಿ, ಮಠದಲ್ಲಿ ಬರುವಂಥ ಕಾರ್ಯಕ್ರಮಗಳಲ್ಲಿ ಮುಂದೆ ಎಲ್ಲರೂ ಪಾಲ್ಗೊಳ್ಬೇಕು ಅಂತೇಳಿ ನಾನು ಕೋರ್ಕೊತಾ ಇದ್ದೀನಿ. ವಿಜೇಂದ್ರವರು, ಅವ್ರ ತಂದೆ ಯಡಿಯೂರಪ್ಪನವರು ನಮ್ಮ ಮಠದ ಪೂರ್ಣಾನಂದಪುರಿ ಸ್ವಾಮಿಗಳ ಹಿಂದೆ ಅವ್ರ ಜೊತೆಯಲ್ಲಿದ್ದಂಥವ್ರು, ಮಾತು ಕೊಟ್ಟ ಮೇಲೆ ಅವ್ರನ್ನ ಕುಟುಂಬನೇ ಕಾದಂಥವ್ರು ಸ್ವಾಮಿಗಳು.
ಲಕ್ಷ್ಮೀ ಲಕ್ಷ್ಮೀದೇವಿ.
ಆದ್ದರಿಂದ ನಮ್ಮ ಸ್ವಾಮಿಗಳನ್ನ ಯಾವುದೇ ಕಾರ್ಯಕ್ರಮಕ್ಕೂ ಅವ್ರ ಕುಟುಂಬದವರು ಎಲ್ಲರೂ ಬರ್ತಾರೆ.
ನಮಸ್ಕಾರ. ಈ ದಿನ ಏನು ತೈಲೇಶ ಮಹಾಸಮ ಮಹಾಸಂಸ್ಥಾನ ಮಠದಲ್ಲಿ ಸನ್ಮಾನ್ಯ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಆಧ್ವರ್ಯದಲ್ಲಿ ಏನು ಆಶ್ರಮದ ಈ ಒಂದು ಆವರಣದಲ್ಲಿ ಉದ್ಯೋಗ ಮೇಳ ಮತ್ತು ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಮತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿ ಇಡೀ ರಾಜ್ಯದ ಏನು ಹಿಂದೂ ದಕ್ಷಿಣ ಭಾರತದ ದಕ್ಷಿಣ ಕರ್ನಾಟಕದ ಹಿಂದೂ ಗಾಣಿಗರಿದ್ದಾರೆ, ಎಲ್ಲ ಹದಿನೈದು ಜಿಲ್ಲೆಗಳಿಂದ ಆಗಮಿಸಿ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ಇವತ್ತು ಇಲ್ಲಿ ಜ್ಞಾನಮಂದಿರ ಉದ್ಘಾಟನೆ ಆಗಿದೆ, ಒಂದು ಆಡಳಿತ ಕಚೇರಿ ಉದ್ಘಾಟನೆ ಆಗಿದೆ. ನಿರಂತರವಾಗಿ ಏನು ಸ್ವಾಮೀಜಿಗಳಾದಮೇಲೆ ಪ್ರತಿ ವರ್ಷವೂ ಕೂಡ ಇಲ್ಲಿ ನಿರಂತರ ಕಾರ್ಯಕ್ರಮಗಳು ನಡೀತಾ ಇದೆ ಮತ್ತು ಕಟ್ಟಡಗಳು ಕೂಡ ಅನೇಕ ಕಟ್ಟಡಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಶಾಲೆ ಕೂಡ I C C ಸಿಲೆಬಸ್ಸಲ್ಲಿ ಒಂದು ಶಾಲೆ ಕೂಡ ಪ್ರಾರಂಭ ಆಗಿರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಗಾಣಿಗರು ಈ ಒಂದು ಸಂಸ್ಥೆಯನ್ನು ಉಪಯೋಗಿಸ್ಕೊಂಡು ತಾವು ಬೆಳೆದು ಸಮಾಜದ ಏಳಿಗೆಗೆ ತಮ್ಮ ಕೊಡುಗೆಯನ್ನು ನೀಡಬೇಕು. ಸ್ವಾಮೀಜಿಗಳ ಈ ಆಶಯಕ್ಕೆ ನಾವೆಲ್ಲರೂ ಕೂಡ ಜೊತೆಯಾಗಿರಬೇಕು ಅಂತ ಆಶಿಸ್ತಾ ಮತ್ತೆ ಮತ್ತೊಮ್ಮೆ ಎಲ್ರಿಗೂ ನಾನು ಶುಭ ಕೋರುತ್ತಾ ವಂದನೆಗಳೊಂದಿಗೆ ನನ್ನ ಮಾತು. ನಮಸ್ಕಾರ.
ಹದಿನಾರು ನಾಲ್ಕನೇ ವರ್ಷ ವಾರ್ಷಿಕೋತ್ಸವ ಸ್ವಾಮೀಜಿಯವರು ಅತಿ ಅದ್ಭುತವಾಗಿ ನಡೆಯಿತು. ಅದರಲ್ಲಿ ಮತ್ತು ಈ ಸರಿ ಜನ ಆರು ಪ್ರೋಗ್ರಾಮ್ ಮಡಗಿದ್ರು, ಫ್ರೀ ಪ್ರೋಗ್ರಾಮ್ಗಳು. ಅದು ತುಂಬ ಯಶಸ್ವಿಯಾಗಿ ನಡೆದಿದೆ. ತುಂಬ ಯಶಸ್ವಿಯಾಗಿ ನಡೆದಂಥ ಕಾರ್ಯಕ್ರಮ ಈ ಗಾಣಿಗ ಜನ ಇದೇ ಮೊದಲು. ಈ ಅದು ಆರು ಪ್ರೋಗ್ರಾಮ್ ಏನಿದೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತು. ಅದು ನಿಜವಾಗ್ಲೂ ತುಂಬ ಸಂತೋಷವಾದ ವಿಚಾರ. ಈ ಜನಾಂಗಕ್ಕೆ ಒಂದು ಕೊಡುಗೆ ಅಂತ ಹೇಳ್ಬಲ್ಲೆ. ಈ ನಮ್ಮ ಸ್ವಾಮೀಜಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಯಾವುದಕ್ಕೆ? ಜನಾಂಗಕ್ಕೋಸ್ಕರ. ತನ್ನ ಮನ ಧನ ಎಲ್ಲ ಸ್ವ- ಮಾಡ್ತಕ್ಕಂಥ ಸ್ವಾಮೀಜಿ ಇವರು, ಇವರು ನಮ್ಮ ಸ್ವಾಮೀಜಿ ತೈಲೇಶ್ವರ ಸ್ವಾಮೀಜಿ. ಮತ್ತು ನಮ್ಮ ಯಡಿಯೂರಪ್ಪನವ್ರ ಮಗ ಬಂದಿರೋ ತುಂಬ ಸಂತೋಷವಾಗಿತ್ತು. ಅದು ಅದು ಅದರಿಂದ ಈ ಯಶಸ್ವಿ ಕಾರ್ಯ ನಡೀತಪ್ಪ.